ಇತ್ತೀಚೆಗೆ ಬೆಂಗಳೂರಿನ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಕಬಡ್ಡಿ ಬಾಬು ಹಾಗೂ ಪದ್ಮನಾಭನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ.ಪಿ.ಪವನ್ ಕುಮಾರ್ ನೇತೃತ್ವದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಾವಿರಾರು ಜನರು ಸಂಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಜಯನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಸೌಮ್ಯ ರೆಡ್ಡಿ ಅವರು ಕಾಂಗ್ರೆಸ್ ಶಾಲು ಹಾಕಿ ಎಲ್ಲರನ್ನೂ ಕಾಂಗ್ರೆಸ್ಗೆ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಪದ್ಮನಾಭನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಎಂ.ಪಿ.ಪವನ್ ಕುಮಾರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವೂ ಜರುಗಿತು. ಮುಖ್ಯವಾಗಿ ಇದೇ ವೇದಿಕೆಯಲ್ಲಿ ಹೊಸದಾಗಿ ಕಾಂಗ್ರೆಸ್ಗೆ ಸೇರ್ಪಡೆಯಾದ ಇಟ್ಮಡುಗು ಸಂಜಯ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವುದರ ಮೂಲಕ ಆಚರಿಸಲಾಯಿತು. ಈ ಅದ್ಭುತ ಕಾರ್ಯಕ್ರಮದಲ್ಲಿ ಎಲ್ ಶ್ರೀನಿವಾಸ್, ಕಾಂಗ್ರೆಸ್ ದಕ್ಷಿಣ ವಿಭಾಗದ ಅಧ್ಯಕ್ಷರಾದ ಓಂ ಮಂಜು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ನಮ್ಮ ರವಿ ಅಣ್ಣ ಅವರೇ, ಅದೇ ರೀತಿ ನಮ್ಮ ಶ್ರೀನಿವಾಸ್ ಅಣ್ಣ ಅವರು, ನಮ್ಮ ಪ್ರಸಾದ್ ಬಾಬು ಅಣ್ಣ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಓ ಮಂಜುನಾಥ್ ಅಣ್ಣ ಅವರು, ನಮ್ಮ ಗೋವಿಂದರಾಜಣ್ಣವರು, ನಮ್ಮ ರಾಮಣ್ಣವರು, ಮತ್ತು ನಮ್ಮ ಮದನ್ ಪಟೇಲ್ ಅಣ್ಣವರು, ಮತ್ತು ವೆಂಕಟೇಶ್ ಅವರು, ಬಾಲು ಅವರು, ಚೈತ್ರ ಅವರು, ಗಿರೀಶ್ ಅವರು, ಜಗಣ್ಣ ಅವರು, ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನನ್ನ ಸಹೋದರರಾದಂಥ ಪವನ್ ಅವರು. ಅದೇ ರೀತಿ ಇವತ್ತು ಅತಿ ಹೆಚ್ಚು ಜನ, ನಿಜವಾಗ್ಲೂ ರವಿ ಅಣ್ಣವ್ರು ಹೇಳ್ದಂಗೆ ನಿಜವಾಗ್ಲೂ ಯಾರು ಬಿಟ್ಟಿಲ್ಲ ಅನ್ಸುತ್ತೆ. ಇದೇ ರೀತಿ ನಮ್ಮ ಇಡೀ ಪದ್ಮನಾಭನಗರದಲ್ಲಿ ಒಬ್ರು ಬೇರೆ ಪಕ್ಷದಲ್ಲಿ ಉಳಿಯಲ್ಲ ಅನ್ಸುತ್ತೆ, ಎಲ್ಲರೂ ಬಂದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬಿಡ್ತಾರೆ. ನಿಜವಾಗ್ಲೂ ಅದು ವಿಶೇಷವಾಗಿ ಎಲ್ಲ ನಮ್ಮ ಯುವಕರು ಬಹಳ ಜನ ಬಂದು ಸೇರಿದ್ದಾರೆ. ಕಿರಣ್ ಅವರು, ಮತ್ತೆ ಸಂಜಯ್ ಅವರು, ವೀರೇಶ್ ಅವರು, ಕೃಷ್ಣ ಅವರು, ಶಶಿ ಅಮ್ಮ ಅವರು, ರಾಣಿ ಅಮ್ಮ ಅವರು, ರೇಖಾ ಅವರು, ಇಮ್ರಾನ್ ಅವರು, ಮತ್ತು ಅನೇಕ ಜನ ಯುವಕರು, ಅವ್ರ ಇಡೀ ತಂಡದವರು, ಯುವಕರು, ಮಹಿಳೆಯರು, ಹಿರಿಯರು ಎಲ್ಲರೂ ಇವತ್ತು ಇಲ್ಲಿ ನಿಜವಾಗ್ಲೂ ಇದು ಒಂದು ಬಹಳ ಒಂದು ಶ್ರೇಷ್ಠವಾದ ದಿನ. ನಮ್ಮ ತಾಯಿ, ನಮ್ಮ ಓಂ ಶಕ್ತಿ ದೇವಸ್ಥಾನ ಮುಂದೆ ನಾವು ನಿಂತಿದ್ದೀವಿ. ನಿಜವಾಗ್ಲೂ ಒಂದು ಹಬ್ಬದ ವಾತಾವರಣ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನನ್ನನ್ನು ಸಹ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ತಾವೆಲ್ಲರೂ ಸಹ ನನಗೆ ಆಶೀರ್ವಾದ ಮಾಡಿದಿರಿ. ನಾನು ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ಈಗ ತಾನೇ ಇನ್ನೊಂದು ಬೈ ಎಲೆಕ್ಷನ್ ಆಯಿತು, ಎಲ್ಲ ಹಿರಿಯರು ಎಲ್ಲರೂ ಮಾತಾಡಿದ್ರು. ಬಹಳ ನಿಮಗೆ ಗೊತ್ತು, ಟಿ ವಿ ಆನ್ ಮಾಡಿದ್ರೆ ಎಲ್ಲ ಎಷ್ಟೊಂದು ಚಾನೆಲ್ಗಳು ಇತ್ತೀಚೆಗೆ ಬಂದಿದೆ ಅಂತ. ಅದು ಇನ್ನು ಕೆಲವರು ಒಂದು ಬರಲ್ಲ, ಒಂದೊಂದು ಅದು ಇದು ಅಂತ ಹೇಳ್ತಾ ಇದ್ರು. ಆದರೆ ಇಪ್ಪತ್ತ್ಮೂರನೇ ತಾರೀಕು ಮೂರಕ್ಕೂ ಮೂರು ಸಹ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ಅದರ ಅರ್ಥ ಏನು ಅಂದರೆ, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕತ್ವ, ನಮ್ಮ ಎಲ್ಲ ಮುಖಂಡರಿರ್ಬೋದು, ಮತ್ತು ವಿಶೇಷವಾಗಿ ಜನಪರ ಕೆಲಸಗಳಿರ್ಬೋದು, ನಮ್ಮ ಗ್ಯಾರಂಟಿಗಳಿರ್ಬೋದು. ಯಾಕಂದರೆ ನೋಡಿ, ಜನ ಏನು ಬಯಸ್ತಾರೆ ಏನು ಬಯಸ್ತಾರೆ ಅಂದರೆ, ಒಬ್ಬ ಜನಪ್ರತಿನಿಧಿ ನಮಗೋಸ್ಕರ ಕೆಲಸ ಮಾಡಬೇಕು, ನಮ್ಮ ಜೊತೆ ಸ್ಪಂದಿಸಬೇಕು ಅಂತ ಬಯಸ್ತಾರೆ. ಆದರೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಬಿ ಜೆ ಪಿ ಮುಖಂಡರಾಗಿರಲಿ, ಶಾಸಕರು. ಮೊನ್ನೆ ತಾನೇ ಹೇಳ್ತಾ ಇದ್ದೆ, ಯಾರಿಗೂ ಗೊತ್ತು, ಪವನ್ ಹೇಳ್ತಾ ಇದ್ದೆ, ನನ್ನ ಕ್ಷೇತ್ರದಲ್ಲಿ ಜಯನಗರ ಕ್ಷೇತ್ರದಲ್ಲಿ ಈ ಭಾಗದ ಶಾಸಕರು ಬೊಮ್ಮಾಯಿಯವರು, ಅಲ್ಲಿ ಇನ್ನೊಬ್ರು ಅಲ್ಲಿ ಏನೋದು ಬೀದಿಗೆಲ್ದು ಏನೋ ಪ್ರತಿಭಟನೆ ಮಾಡ್ತಾಯಿದ್ರು. ನಿಮ್ಮ ಕ್ಷೇತ್ರ ನೋಡ್ಕೊಳ್ ನೋಡ್ಕೊಳ್ಬೇಕಾಗತ್ತೆ, ಯಾಕಂದರೆ ನೆಕ್ಸ್ಟ್ ಟೈಮ್ ಖಂಡಿತ ಬರಲ್ಲ, ಇಲ್ಲಿ ಕಾಂಗ್ರೆಸ್ಸೇ ಬರೋದು. ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಆಗೋಗಿದೆ. ಯಾಕಂದರೆ ನಿಜವಾಗ್ಲೂ ಒಂದೇ ಸಲ ನಾನು ಇಲ್ಲಿ ನೋಡಿಲ್ಲ, ಇಲ್ಲಿ ಕಾ ಯಾವ ಸಮಸ್ಯೆ ನಾನು ನಮ್ಮ ತಂದೆಯವ್ರು ನೋಡಿ ಬೆಳೆದಿರೋದು. ಬೆಳಿಗ್ಗೆ ಎಂಟೂವರೆ ಸಿಗ್ತಾರೆ, ಮಧ್ಯಾಹ್ನ ಸಹ ಸಿಗ್ತಾರೆ. ಜನರ ಜೊತೆ ಸ್ಪಂದಿಸಬೇಕು, ಕೆಲಸ ಮಾಡಬೇಕು. ಈಗ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಈಗ ನಿಮಗೆ ಗೊತ್ತಿದೆ, ಈಗ ನಿಜವಾಗ್ಲೂ ಈ ಭಾಗದಲ್ಲಿ ಪ್ರತಿಯೊಬ್ಬರ ಜೊತೆ ಸ್ಪಂದ.
ನಮ್ಮೆಲ್ಲರ ಆತ್ಮೀಯ ನಾಯಕರಾದ ಸೌಮ್ಯ ರೆಡ್ಡಿರವರೇ, ಮತ್ತೊಬ್ಬ ಹಿರಿಯ ನಾಯಕರು ಮುಖಂಡರು ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿ ಆಗಿರುವಂಥ ರವಿ ಅವರೇ, ಬೆಂಗಳೂರು ದಕ್ಷಿಣ ಅಧ್ಯಕ್ಷರಾದ ಓ ಮಂಜೂರವರೇ ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಆಗಿರುವ ಪದ್ಮನಾಭನಗರ ಕ್ಷೇತ್ರ ಇನ್ಚಾರ್ಜ್ ಆಗಿರುವ ಮದನ್ ಮಲ್ಲೂರ್ ಅವರೇ ಹಾಗೂ ನನ್ನ ಆತ್ಮೀಯ ಸಹೋದರರಾದ ಎಲ್ ಶ್ರೀನಿವಾಸ್ರವರೇ, ಮತ್ತೊಬ್ಬ ಹಿರಿಯ ನಾಯಕರಾದ ರಾಮಣ್ಣ ಅವರೇ, ಬಿ ಬಿ ಎಂ ಪಿ ಮಾಜಿ ಸದಸ್ಯರಾದ ಗೋವಿಂದರಾಜ್ ಅವರೇ ಹಾಗೂ ನನ್ನ ಹಿರಿಯ ಅಧ್ಯಕ್ಷರಾದಂಥ ಎಂ ವೆಂಕಟೇಶ್ರವರೇ ಮತ್ತು ಇಲ್ಲಿ ಬಾಲೂರವರೇ, ವೆಂಕಟಮುನಿ ಅವರೇ, ಗಿರೀಶ್ ಅವರೇ, ಅವರ ಪತ್ನಿಯವರು ಚೈತ್ರ ಅವರೇ, ಸತೀಶ್ ಅವರೇ, ವಣಜಮ್ಮ ಅವರೇ, ಬಾಲು ಅವರೇ, ಕುಮಾರ್ ಅವರೇ, ಮಹೇಶ್ ಅವರೇ, ಸತೀಶ್ ಅವರೇ, ರಾಜು ಅವರೇ, ಲೋಕ ಅವರೇ, ಅಶೋಕ್ ರೆಡ್ಡಿ ಅವರೇ, ಗೋ ಶಿವಲಿಂಗಣ್ಣ ಅವರೇ, ವೆಂಕಟೇಶ್ ಗೌಡ್ರೆ, ರಾಮಣ್ಣ ಅವರೇ, ಮತ್ತೆ ನಾಮಾಲ್ ಜಯಚಂದ್ರ ಅವರೇ, ಕೃಷ್ಣಮೂರ್ತಿ ನಾಯ್ಡುರವರೇ, ಚಿಕ್ಕಣ್ಣ ಅವರೇ, ವೇಣು ಅವರೇ ಹಾಗೂ ಈಗ ತಾನೇ ಜೆ ಡಿ ಎಸ್ ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರಿದಂಥ ನನ್ನ ಆತ್ಮೀಯ ಸಹೋದರರ ಮಗನಾದ ಬಬ್ಬೂರವರೇ, ಕೌಶಿಕ್ ಅವರೇ ಹಾಗೂ ಎಲ್ಲ ಹಿರಿಯರೇ, ನಿಮಗೆಲ್ಲ ಗೊತ್ತಿದೆ ಇವತ್ತು ನಾವು ಎಷ್ಟು ಈ ಒಂದು ಕಾರ್ಯಕ್ರಮವನ್ನ ಮನೋರಂಜಿಸಿದ್ದೀವಿ ಅಂದ್ರೆ ನಿಜವಾಗ್ಲೂ ಇದು ಸಂತೋಷ ಸುದ್ದಿ. ಇದು ಇಟ್ಟಮಡುಗಲ್ಲಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ ಬಪ್ಪು ಹಾಗೂ ಕೌಶಿ ಅವರಿಂದ. ಆದರೆ ಒಂದು ವಿಚಾರ ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ, ಅದನ್ನ ಈ ಒಂದು ಸಂದರ್ಭವನ್ನು ನೋಡೋದಕ್ಕೆ ಅವ್ರ ತಂದೆ ಆದವರು ಇಲ್ಲ.
ಬಿಜಿ ಕುಮಾರ್ ಅವರು ನನ್ನ ಆತ್ಮೀಯರು, ಅವರಿಲ್ಲ, ಅವ್ರ ಪರವಾಗಿ ನಾನಿವತ್ತು ಅವ್ರು ಮಾತು ಕೊಡ್ತಾ ಇದ್ದೇನೆ. ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಬಬ್ಬು ಮತ್ತು ಕೌಶಿಕ್ ಅವ್ರಿಗೆ ನಾನು ಜೊತೆಲಿ ಇರ್ತೀನಿ ಅಂತ ಇವತ್ತು ವೇದಿಕೆ ಮುಖಾಂತರ. ನಿಮ್ಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಮರು ಚುನಾವಣೆ ನಡೀತು ಈ ಕರ್ನಾಟಕ ರಾಜ್ಯದಲ್ಲಿ. ಮೂರು ಮರು ಚುನಾವಣೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತು ಮೂರೂನು ಗೆಲ್ಲಲ್ಲ, ಮೂರೂನು ಬಿಜೆಪಿ ಗೆಲ್ಲತ್ತೆ, ಒಂದು ಬಿ ದಳ ಗೆಲ್ಲತ್ತೆ, ಎರಡು ಬಿಜೆಪಿ ಗೆಲ್ಲತ್ತೆ ಅಂದ್ರೆ. ಆದ್ರೆ ಇವತ್ತು ನಮ್ಮ ಮೆಚ್ಚಿನ ನಾಯಕರಾದ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಮೆಚ್ಚಿನ ಮಾಜಿ ಎಂ ಪಿ ಆದಂತ ಸುರೇಶ್ ಅವರ ಒಂದು ಶ್ರಮದಿಂದ, ಆಮೇಲೆ ರಾಮಲಿಂಗಾರೆಡ್ಡಿ ಅವರ ಶ್ರಮದಿಂದ ಕರ್ನಾಟಕ ರಾಜ್ಯದ ಎಲ್ಲ ಮಂತ್ರಿಗಳು, ಕಾಂಗ್ರೆಸ್ ಮುಖಂಡರು ಇವತ್ತು ಹೋರಾಟ ಮಾಡಿ ಮೂರಕ್ಕೆ ಮೂರು ಗೆದ್ದಿದ್ದಾರೆ ಅಂದ್ರೆ ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಸರ್ಕಾರನ ಉಳ್ ಉರುಳಿಸ್ತೀವಿ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂದ್ರೆ ಅವರೇ ಕಳೆದೋಗ್ಬಿಟ್ಟಿದ್ದಾರೆ. ಈಗ ಅವ್ರು ಹುಡುಕ್ಬೇಕು ಎಲ್ಲಿದ್ದಾರೆ ಅಂತ. ಹಂಗಾಗಿ ಇವತ್ತು ಬಬ್ಬು ಅವರು ಮತ್ತೆ ಕೌಶಿಕ್ ಅವರು, ಅವರ ಸಂಗಡಿಗರು ಎಲ್ಲರೂ ಎಲ್ಲರೂ ಹೆಸರು ಹೇಳಕ್ಕಾಗಲ್ಲ. ಹಾಗೂ ಇಲ್ಲಿ ಬಂದಿರುವ ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರುಗಳು, ಸಹೋದರ ಸಹೋದರಿಯರಿಗೂ, ಇಟ್ಟಮಡುಗು ಭಾಗದ ಇಲ್ಲಿ ಬಂದಿರುವ ಎಲ್ಲ ನನ್ನ ಸ್ನೇಹಿತರುಗಳಿಗೂ ಎಲ್ರಿಗೂ ವಂದಿಸ್ತಾ, ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸ್ತಾ, ಯಾಕಂದ್ರೆ ಇನ್ನು ಅನೇಕ ಜನರು ನಾಯಕರುಗಳು ಮಾತಾಡಬೇಕಾಗಿದೆ. ಒಂದು ನಿಮಗೆ ಗೊತ್ತಿದೆ, ಇವತ್ತು ಕೌಶಿಕ್ ಅವರು ಇವರೆಲ್ಲ ಕಾರಣ ಏನೊಂದು ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದಾರೆ. ಈ ವ್ಯವಸ್ಥೆಯಲ್ಲಿ ಎಷ್ಟೋ ಜನ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರುಗಳ ಭಾವಚಿತ್ರವನ್ನು ಕೂಡ ಇಲ್ಲಿ ಹಾಕೋದಕ್ಕೆ ಅವಕಾಶ ಆಗಿಲ್ಲ. ಅವ್ರ ಪರವಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ಇನ್ನೊಂದು ನಿಮ್ಗೆ ಗೊತ್ತಿದೆ, ಈ ಕಾರ್ಯಕ್ರಮಕ್ಕೆ ಇನ್ನ ಅನೇಕ ನಾಯಕರುಗಳು ಬರಬೇಕಾದ ಕಾರಣಾಂತರಗಳಿಂದ ಬಂದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಪಿ ಎಂ ಮೋದಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಡೆಲ್ಲಿಗೆ ಹೋಗಿ ಅವರು ಬಂದಿಲ್ಲ. ರಾಮಲಿಂಗಾರೆಡ್ಡಿ ಅವ್ರಿಗೆ ಕಾಲ್ ಆಪರೇಷನ್ ಆಗಿದೆ, ಆದ ಕಾರಣದಿಂದ ಅವರು ಬಂದಿಲ್ಲ. ಮತ್ತೆ ರಘುನಾಥ್ ನಾಯ್ಡು ಅವರು ನಮ್ಮ ರಾಮಲಿಂಗಾರೆಡ್ಡಿ ಅವರು ಆಸ್ಪತ್ರೆಗೆ ಬಂದಿದ್ದಾರೆ ಅಂತೇಳಿ ಅವ್ರು ನೋಡಕ್ ಹೋಗಿದ್ದಾರೆ, ಅವರು ಕೂಡ ಬರಕ್ಕಾಗಿಲ್ಲ. ಇನ್ನು ಅನೇಕ ಮುಖಂಡರುಗಳು ಇಲ್ಲಿ ಬರಕ್ಕಾಗಿಲ್ಲ. ಈಗ ನಿಮ್ಗೆಲ್ಲ ಗೊತ್ತಿದ್ದಾಗೆ ನಮ್ಮ ಆತ್ಮೀಯ ಸಹೋದರಾದ ಎಲ್ ಶ್ರೀನಿವಾಸ್ ಅವರು ಇದ್ದಾರೆ, ಓ ಮಂಜು ಅವರು ಇದ್ದಾರೆ, ಮತ್ತು ನಮ್ಮ ಅನೇಕ ನಾಯಕರು ಮದನ್ ಮಲ್ಲು ಅವರೆಲ್ಲ ಇದ್ದಾರೆ, ಅವರೆಲ್ಲ ಮಾತನಾಡ್ತಾರೆ. ಮಾತಾಡಿದ ನಂತರ ನಿಮ್ಗೆ ನಮ್ಮ ಎಂ ಎಲ್ ಸಿ ರವಿ ಹಾಗೂ ನಮ್ಮ ಅಚ್ಚುಮೆಚ್ಚಿನ ಶಾ ಮಾಜಿ ಶಾಸಕರು ಸೌಮ್ಯಾರೆಡ್ಡಿ ಅವರು ತಮ್ಮನ್ನು ಉದ್ದೇಶ ಮಾತಾಡ್ತಾರೆ. ನಿಮ್ಮಲ್ಲಿ ಏನೇ ಕುಂದು ಕೊರತೆ ಇದ್ರು ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತೇನ ಮುಂಬರುವ ದಿನಗಳಲ್ಲಿ ನೀವು ಈ ಭಾಗದಿಂದ ಕಾಂಗ್ರೆಸ್ ಅಭ್ಯರ್ಥಿನ ಆಯ್ಕೆ ಮಾಡಿ ಕಳಿಸಿದ್ರೆ ನಿಮ್ಮ ಮನೆ ಕಲ್ಸ್ ಕಷ್ಟ ಸುಖಗಳ ಜೊತೆಗೆ ನಿಮ್ದೇನೇ ಮೂಲಭೂತ ಸೌಕರ್ಯಗಳಿದ್ರು ಕೂಡ ಆ ನಿಮ್ಮೆಲ್ಲರ ಸಮಸ್ಯೆ ಬಗೆಹರಿಸೋದಕ್ಕೆ ಒಂದು ಸ್ಪಂದನೆ ಸ್ಪಂದಿಸೋದಕ್ಕೆ ಕೂಡ ಒಂದು ಅವಕಾಶ ಆಗ್ತದೆ. ಹಾಗೂ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಂ ಪಿ ಪವನ್ ಕುಮಾರ್ ಅವರು ಸ್ಪರ್ಧಿಸಲಿದ್ದಾರೆ. ನಿಮ್ಮೆಲ್ಲರ ಸಂಪೂರ್ಣ ಆಶೀರ್ವಾದ, ಬೆಂಬಲ, ಪ್ರೋತ್ಸಾಹ ಇರಬೇಕಂತೇಳಿ ಅವ್ರಿಗೆ ನೀವು ಸಂಪೂರ್ಣವಾಗಿ ಜಯಶೀಲ ಮಾಡೋ.
ಅಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಹೆಚ್ಚಿನ ಶಕ್ತಿ ತುಂಬೋದಾಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರನ್ನೂ ಉದ್ದೇಶ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ನನ್ನ ಸ್ನೇಹಿತರು ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಧನ್ಯವಾದಗಳು ಕಬಡ್ಡಿ ಬಾಬು.
ಇವತ್ತು thanks ಹೇಳ್ಬೇಕಾಗಿರೋದು ಕೌಶಿಕ್ ಅವರು, ಸಂಜಯ್ ಅವರು, ವೀರೇಶ್ ಅವರು, ಕಿರಣ್ ಅವರು, ಆಮೇಲೆ ಮತ್ತೆ ನಮ್ಮ ಮುನ್ ಮುನ್ನವರು, ಅಲ್ಲ ಇವತ್ತು ಸೇರ್ಪಡೆ ಆದವ್ರದ್ದು ಹೇಳ್ತಾ ಇದ್ದೀನಿ, ಮೇನ್ ಮೇನ್ ಎಲ್ಲರೂ ನಮ್ಮ ಕೌಶಿಕ್ ಇವ್ರದ್ದು, ನಮ್ಮ ಶಶಿ ಮೇಡಮ್ ಅವ್ರದ್ದು, ಅಲ್ಲ ಒಂದೇ ನಿಮಿಷ ಲೀಡರ್ಸ್ ಶಶಿ ಮೇಡಮ್ ಅವ್ರದ್ದು, ಕೃಷ್ಣ ಸರ್ದು, ನಮ್ಮ ರೇಖಾ ಮೇಡಮ್ ಅವ್ರದ್ದು, ಆಮೇಲೆ ರಾಣಿ ಅಮ್ಮ ಅವರು, ಇವರೆಲ್ಲರೂ ಇವತ್ತು ನನ್ನ ನಂಬಿ ಅವ್ರ ಜೊತೆಲಿದ್ದವ್ರನ್ನ ಕರ್ಕೊಂಬಂದವ್ರು. ಅಂದರೆ ನಂಬಿಕೆ ಅನ್ನೋದು ಅಷ್ಟು ಸುಲಭವಾಗಿ ಅದನ್ನ ಬೆಳ್ಸೋಕ್ಕಾಗಲ್ಲ. ಏನಂದ್ರೆ ನಾನು ಕೆಲಸ ಮಾಡಿದ್ ನೋಡೋರೆ, ಅವ್ರು ಯಾವುದೇ ಪಕ್ಷದಲ್ಲಿದ್ರು ನಾನು ನಿನ್ನ ಪಕ್ಷ ಬೇರೆ ನನ್ನ ಪಕ್ಷ ಬೇರೆ ಅಂತ ನಾನು ಯಾರಿಗೂ ಇದು ಮಾಡಿಲ್ಲ. ನೀವು ನಾವೆಲ್ಲ ಒಂದೇ ಕುಟುಂಬ, ಯಾವ ಪಕ್ಷದಲ್ಲಿದ್ರು ನಾವೆಲ್ಲ ಒಂದೇ ಅಂತ ಅವ್ರ ಜೊತೆ ಬೆರೆತು ನಾವು ಎಲ್ಲ ಇದು ಮಾಡಿ ಅವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಕೊಟ್ಟು ಯಾರೇ ನಾಯಕರು, ಯಾರೇ ಮಿನಿಸ್ಟ್ರು, ಯಾರೇ ಇದಾದರೂ ನಮ್ಗೆ ಏನಾಗಬೇಕು, ಪವನ್ ಅಂತ ಲೋಕಲ್ ಅವರು ಇಲ್ಲಿ ಯಾರು ಕೈ ಹಿಡಿತಾರೋ ಅಂಥವ್ರು ಬೇಕಂತ ನಂಬ್ ಬಂದವ್ರೆ. ನಾನು ಇವತ್ತು ಈ ಓಂ ಶಕ್ತಿ ತಾಯಿ ದೇವಸ್ಥಾನದ ಮುಂದೆ ಮಾತು ಕೊಡ್ತಾ ಇದ್ದೀನಿ, ನಂಬಿ ಯಾರು ಬಂದಿದ್ದಾರೋ ಕಾಂಗ್ರೆಸ್ ಪಕ್ಷಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಗೌರ್ಮೆಂಟ್ ಆಗಿಲ್ಲ ಇದಾಗಿಲ್ಲ ಅಂತ ನೆಪ ಹೇಳೋನಲ್ಲ, ನನ್ನ ಕೈಯಲ್ಲಿ ಆದಷ್ಟು ದೇವ್ರ ಶಕ್ತಿ ಕೊಟ್ಟಷ್ಟು, ನಮ್ಮ ತಂದೆಯವ್ರ ಶಕ್ತಿ ಕೊಟ್ಟಷ್ಟು, ನಮ್ಮ ನಾಯಕರೆಲ್ಲರೂ ನಿಮ್ಮ ಶಕ್ತಿ ತುಂಬಿದಷ್ಟು ನಾನು ನಿಮ್ಮ ಕೊಟ್ಟಿರೋ ಮಾತು ಉಳಿಸ್ಕೊಂತೀನಂತ ಈ ತಾಯಿ ಮುಂದೆ ನಾನು ಮಾತು ಕೊಡ್ತಾ ಇದ್ದೀನಿ. ಈ ನಾವು ಒಂದು ಕುಟುಂಬವಾಗಿ ಮುಂದೆ ಹೋಗೋಣ. ನಮ್ಮ ಭಾಳ ಜನ ಆಗಲಿ, ನಮ್ಮ ಲೀಡರ್ಸ್ ಆಗಲಿ, ನಮ್ಮ ಲೀಡರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಆವತ್ತಿಂದನೂ ನಮ್ಮ ತಂದೆ ಜೊತೆ ನಿಂತು, ಸೀನಾ ಅಂಕಲ್ ಜೊತೆ ನಿಂತು ಎಲ್ಲ ಕಂಪ್ಲೀಟಾಗಿ ಇಲ್ಲಿ ವ್ಯಕ್ತಿ ಮುಖ್ಯ, ಪಕ್ಷ ಅಲ್ಲ. ಯಾವ ಪಕ್ಷನೂ ಇನ್ನೊಂದು ಇದು ಬಂದರೆ ಇವಾಗ ಬಿ ಜೆ ಪಿಲಿದ್ದವರು ದಳದವ್ರಲ್ಲಿದ್ದವರು ಬಂದಿದ್ದ ಕಾರಣ ಏನಂದರೆ ಯಾವ ವ್ಯಕ್ತಿ ಬೆಳೆದ್ರು ಇವರು ಜೀವನದಲ್ಲಿ ಯಾವುದೇ ಥರ ಒಂದು ವ್ಯತ್ಯಾಸ ಆಗ್ತಾ ಇರಲಿಲ್ಲ, ಕಂಡು ಬರ್ತಾ ಇರಲಿಲ್ಲ. ಇವ್ರು ದುಡ್ದು ದುಡ್ದು ಇನ್ನೊಬ್ಬರ ಮನೆ ಬೆಳೆಸೋರು ಬಿಟ್ಟರೆ ಇವ್ರ ಮನೆಗಳು ಹಂಗೆ ಇರೋದು, ಇವ್ರ ಮನೆ ಖರ್ಚು ಅವರು ಲಾಭ. ಆ ಥರ ನಮ್ಮ ತಂದೆಯವರಾಗಲಿ ಸೀನಾಂಕಲ್ ಅವರು ಅವ್ರ ತತ್ವ ಹಂಗಲ್ಲ. ಅವ್ರ ಮನೆಯಿಂದ ಕಾಸು ತಂದು ಜನರು ಕೊಟ್ಟು ನೀವು ಬೆಳೀರಪ್ಪ, ನೀವು ಮಾಡಿ ಇದ್ರದ್ದಂತ ಎಷ್ಟೋ ಬೋರ್ವೆಲ್ಗಳು ಹಾಕ್ಸಿದ್ರು ಸೀನಾಂಕಲ್ ಅವರು. ನಮ್ಮ ತಂದೆಯವರು ಈ ಏರಿಯಲ್ಲಿ ತಾರು, ಮೊತ್ತ ಮೊದಲೇ light, sanitary, drainage, alternate parallel government ಥರ ಎರಡು ಸಾವಿರದ ಇಸ್ವಿಯಿಂದ ನಡ್ಸ್ಕೊಂಬಂದಾದ್ದು ಇವರಿಬ್ಬರು. ಇವರಿಬ್ಬರಿಗೆ ಕೃತಜ್ಞತೆ ನಾನು ಇವತ್ತು ಈ ಪಬ್ಲಿಕ್ ಎಲ್ಲರೂ ಸರ್ ಸಲುವಾಗಿ ನಾನು ಸಂಧಿಸ್ಬೇಕಂತ ಹೇಳ್ತೀನಿ. ಸ್ಟೇಜಲ್ಲಿ ಕೂತಿರೋರು ಎಲ್ಲರ ಹೆಸರು ಎಲ್ಲರಿಗೂ ಗೊತ್ತು, ನಾನು ಪರಿಚಯ ಮಾಡಿಸ್ಕೊಡೋ ಸಂದರ್ಭ ಅಲ್ಲ ಇದು, ಆಮೇಲೆ ಸಮಯದೂ ಆಗಿದೆ. ಒಂದೇ ಒಂದು ಮಾತು ಹೇಳ್ತೀನಿ, ನಾನು ಮಾತು ಜಾಸ್ತಿ ಆಡೋನಲ್ಲ, ಕೆಲಸ ಮಾಡಿ ತೋರಿಸೋನು. ನನಗೆ ರಾಜಕೀಯದಲ್ಲಿ ಒಂದು ಎರಡು ಮೂರು ತತ್ವ ಇಟ್ಕೊಂಡ್ ಬಂದಿದ್ದೀನಿ ನಮ್ಮ ತಂದೆಯವರ ಆಶಯ ಆದೇಶದಂತೆ. ಆಮೇಲೆ ಹಂಗೆ ನಮ್ಮ ಎಲ್ಲ ಕಾಂಗ್ರೆಸ್ ತತ್ವ ಏನೈತೆ, ನಮ್ಮ ಪಕ್ಷದ ಎಲ್ಲರ ಒಂದು ಇದ್ರ ಐಡಿಯಾಲಜಿನ ಒಪ್ಪಿ ಒಂದು ಇದು ಬಂದಿದೆ. ಇಲ್ಲಿ ರಾಜಕೀಯ ಅಂತ ಮಾಡಿದ್ರೆ ಐದರ್ ಸಿಂಹಾಸನ ಹತ್ಬೇಕು, ಇಲ್ಲಾಂದ್ರೆ ರಾಜಕೀಯದಲ್ಲಿ ಚಟ್ಟ ಹತ್ಬೇಕು. ಎರಡೇ ಇರೋದು ಆಪ್ಷನ್. ಮಧ್ಯದಲ್ಲಿ ಹೋದ್ರೆ ಆಲ್ ಔಟ್ ವಾರ್ ಫುಲ್ ಹೋಗ್ಬೇಕು, ಎಲ್ಲ ಒಂದು ಇದಾಗಬೇಕು. ಆಮೇಲೆ ನಮ್ದವ್ರನ್ನ ಕೈ ಬಿಡಬಾರ್ದು. ನಾನು ಇವತ್ತೇನು ಬಂದು ನೀನು ಡೈಲಿ ನಾನು ನೈನ್ ಟು ಏಯ್ಟ್ ಜಾಬ್ ಥರ ನಾನು ಇಲ್ಲೇ ಇರ್ತೀನಿ ಅಂದರೆ ನಮ್ಮ ಕುಟುಂಬದ ಥರ ನಾನು ಈ ಥರ ರಾಜಕೀಯನ ಒಂದು ಸೋಷಿಯಲ್ ಸರ್ವಿಸ್ ಇನ್ನೊಂದು ಅಂತ ನನ್ನ ಫ್ಯಾಮಿಲಿ ಸರ್ವಿಸ್ ಅಂತ ತಿಳಿತೀನಿ. ನೀವು ನನ್ಗೆ ಓಟ್ ಹಾಕ್ತೀರೋ ಇಲ್ವೋ, ಈ ಪಕ್ಷನೋ ಆ ಪಕ್ಷನೋ, ಈ ಜಾತಿನೋ ಆ ಭಾಷೆನೋ ಅದೆಲ್ಲ ನಾನು ನೋಡಲ್ಲ. ಒಳ್ಳೆತನದಲ್ಲಿ ನಮಗೆ ಅಧಿಕಾರ ಕೊಟ್ಟು ಇವತ್ತು ನಾನು ರವಿ ಸರ್ ಹೇಳ್ದಂಗೆ ಕೆಲಸ ಮಾಡೋ ಛಲ ಎಷ್ಟೋ ಜನಕ್ಕಿರ್ಬೋದು, ನನಗಿಂತ ಇನ್ನೂ ಜಾಸ್ತಿ ಜನಕ್ಕಿರ್ತಾರೆ. ಆದರೆ ಕೆಲಸ ಮಾಡೋ ಹುಡುಗನಿಗೆ ಅಧಿಕಾರ ಕೊಟ್ಟು ನೀನು ಮಾಡಪ್ಪ, ನಿನ್ಗೆ ಏನು ಬೇಕೋ ನಾವು ಇರ್ತೀವಂತ ಕೊಟ್ಟಿರೋ ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಸರ್ ಆಗಲಿ, ನಮ್ಮ ಸುರೇಶ್ ಸರ್ ಆಗಲಿ, ರಾಮಲಿಂಗಾರೆಡ್ಡಿ ಅವರಾಗಲಿ, ನಮ್ಮ ಎಮ್ ಎಲ್ ಸಿ ರವಿ ಅವರು, ನಮ್ಮ ಸೌಮ್ಯಕ್ಕವರು, ಇವರು ನಮ್ಮ ತಂದೆಯವರು ಸೀನಾ ಅಂಕಲ್ಲು, ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಇರೋ ಹಿರಿಯರು, ಇವ್ರು ನನಗೆ ಆ ಧೈರ್ಯ, ಶಕ್ತಿ, ಆ ಕೆಪಾಸಿಟಿ ತುಂಬಿದ್ದಕ್ಕೆ ನಾನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತಿದೆ. ಸೊ ಇದ್ರಲ್ಲಿ ಏನೇ ನಾನು ಕೆಲಸ ಮಾಡಿದ್ರು ಅದು ನನ್ನ ಕ್ರೆಡಿಟ್ ಅಲ್ಲ, ಅದೆಲ್ಲ ನಿಮ್ಮೆಲ್ಲರ ಕ್ರೆಡಿಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಇವತ್ತು ಇಟ್ಟಮಡು ಓಂ ಶಕ್ತಿ ದೇವಸ್ಥಾನದ ಹತ್ತಿರ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನ, ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ನಮ್ಮ ಸಂಜಯ್ ಕುಮಾರ್ ಮತ್ತು ಕಿರಣ್ ಅವರು ಎಲ್ಲ ಯುವಕರನ್ನ ಒಂದು ಒಗ್ಗೂಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷವನ್ನ ತೊರೆದು ಏನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ವೇದಿಕೆಯಲ್ಲಿ ನಮ್ಮ ನಾಯಕರು, ಜಯನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಇಂದಿನ ಲೋಕಸಭಾ ಸದಸ್ಯರಾಗಿ ಇಲ್ಲಿ ಸ್ಪರ್ಧೆ ಮಾಡಿದ್ರು. ತಾವೆಲ್ಲರೂ ಕೂಡ ಅವರಿಗೆ ಮತ ಹಾಕೋದ್ರ ಮುಖಾಂತರ ಇಲ್ಲಿ ಬೆಂಬಲವನ್ನ ಸೂಚಿಸಿದ್ವಿ. ಆದರೆ ಕಾರಣಾಂತರಗಳಿಂದ ಅವರು ಪರಾಭವಗೊಂಡಿದ್ದಾರೆ. ಆದರೂ ಕೂಡ ನಮಗೆ ಈ ಭಾಗದ ಎಂ ಪಿ ಅಂತಾನೆ ನಾವು ಕರಿಬಹುದು. ನಾವೇನೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರೆ ಎಲ್ಲ ಕಾರ್ಯಕ್ರಮಕ್ಕೂ ಒಪ್ಪಿ ಅವರು ಎಷ್ಟೊತ್ತಾದ್ರೂ ನಮ್ಮ ಜೊತೆ ಇದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಶ್ರೀಮತಿ ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಮೇಡಮ್ ಅವರೇ, ಇವತ್ತು ಎಂ ಎಲ್ ಸಿಗಳಾದಂಥ ನನ್ನ ಆತ್ಮೀಯ ಸ್ನೇಹಿತರು, ಕನಕಪುರದ ಎಂ ಎಲ್ ಸಿಗಳಾದಂಥ ರವಿ ಅಣ್ಣ ಅವರೇ, ಇಷ್ಟೊತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ನನ್ನ ಆತ್ಮೀಯ ಸ್ನೇಹಿತರಂತ ಕಬಡ್ಡಿ ಬಾಬಣ್ಣ ಅವರೇ, ಮತ್ತೆ ನಮ್ಮ ಪದ್ಮನಾಭನಗರದ ಉಸ್ತುವಾರಿಗಳಾದಂಥ ಮದನ್ ಪಾಟೀಲ್ ರವರೇ, ಬೆಂಗಳೂರು ದಕ್ಷಿಣ ಜಿಲ್ಲಾ ಉಸ್ತುವಾರಿಗಳಾದಂಥ ಮಂಜಣ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಗೋವಿಂದರಾಜ್ ಅವರೇ, ರಾಮಣ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರೇ, ಮತ್ತೆ ಚೈತ್ರ ಅವರೇ, ಗಿರೀಶ್ ಅವರೇ, ಮತ್ತೆ ಇನ್ನು ಅಶೋಕ್ ಅವರೇ, ಬಂದಿರತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದ್ರೆ, ಮುಖಂಡ್ರೆ, ಇವತ್ತು ನಮಗೆ ಬಹಳ ಸಂತೋಷದ ಒಂದು ವಿಷಯ ವಿಷಯ ಪದ್ಮನಾಭನಗರ ಅಂದ್ರೆ ಎಲ್ಲರೂ ಹೇಳ್ತಾ ಇದ್ರು ಹಿಂದಿನ ದಿನಗಳಲ್ಲಿ ಬಿಜೆಪಿ ಬಿಜೆಪಿ ಅಂತ. ಆ ಬಿಜೆಪಿ ಕಟ್ಟಿ ಬೆಳೆಸ್ತಾ ಇದ್ದವರೇ ನಾವು. ಇವತ್ತು ನಮ್ಮ ನನ್ನ ಜೊತೆ ವೇದಿಕೆ ಮೇಲೆ ಸಾಕಷ್ಟು ಜನ ಇಲ್ಲಿದ್ದಾರೆ. ನಮ್ಮ ಇನ್ನೊಂದಷ್ಟು ಜನ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಬಂದಿಲ್ಲ. ನಿಮ್ಗೆಲ್ಲ ಗೊತ್ತೇ ಇದೆ, ಬಹಳಷ್ಟು ಜನ ಹಿರಿಯರು ಇಲ್ಲಿ ಇದ್ದೀರಾ. ನಾವು ಯಾವ ರೀತಿ ಹೋರಾಟ ಮಾಡ್ತಾ ಇದ್ವಿ, ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಇದ್ವಿ ಅಂತೇಳಿ ನೀವುಗಳೆಲ್ಲ ನಮ್ಮ ಕಣ್ಣು ನೋಡ್ಕೊಂಡು ಇಲ್ಲಿ ಓಟ್ ಹಾಕ್ತಾ ಇದ್ರಿ. ಯಾವುದು ಬಿಜೆಪಿ ಅಂತೇಳಿ ಓಟ್ ಹಾಕ್ತಾ ಇದ್ರಿ ಅಷ್ಟೇನೆ. ವ್ಯಕ್ತಿಗತವಾಗಿ ನೀವು ಯಾರು ಹಾಕ್ತಾ ಇರಲಿಲ್ಲ. ಆದ್ರೆ ವ್ಯಕ್ತಿನ ನಮ್ಮನ್ನು ನೋಡಿ ನೀವೆಲ್ಲ ಓಟ್ ಹಾಕ್ತಾ ಇದ್ರಿ. ಇಷ್ಟು ದಿನ ನಾವು ಕೆಲಸ ಅಲ್ಲಿ ಮಾಡ್ತಾ ಇದ್ವಿ. ಆದ್ರೆ ಅಲ್ಲಿ ಗೆದ್ದಂತ ನಾಯಕರು, ಈ ಭಾಗದ ಎಂ ಎಲ್ ಎ ಆದಂತವ್ರು ಯಾವತ್ತೂ ಕೂಡ ಈ ಕಡೆ ಬಂದು ತಿರುಗಿ ನೋಡಿಲ್ಲ. ಯಾವತ್ತರ ಬಂದಿದಾರ ಇಲ್ಲಿ? ನಿಮ್ಮನ್ನ ಯಾರನ್ನ ಮಾತಾಡ್ಸಿದಾರ? ಇಲ್ಲಿ ಬಂದು ಮಾತಾಡ್ತಾ ಇದ್ದವ್ರು ಯಾರು? ನಾವುಗಳು. ನಾನಿರ್ಬೋದು, ಬಾಬಣ್ಣ ಅವ್ರ.
ನಾಯಕರು, ರಾಜ್ಯದ ಮಾಜಿ ಶಾಸಕರು, ಮಹಿಳಾ ಕಾಂಗ್ರೆಸ್ನ ರಾಜ್ಯದ ಅಧ್ಯಕ್ಷರು ಸಹೋದರಿ ಸೌಮ್ಯ ರೆಡ್ಡಿರವರೇ, ನನ್ನ ಮತ್ತೋರ್ವ ಆತ್ಮೀಯ ಸ್ನೇಹಿತರು, ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ಎಲ್ ಸೀನಣ್ಣ ಅವರೇ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಓ ಮಂಜೂರ್ ಅವರೇ, ಮತ್ತೋರ್ವ ನನ್ನ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಕಬಡ್ಡಿ ಬಾಬಣ್ಣ ಅವರು ಮತ್ತೆ ರಾಮಣ್ಣ ಅವರು, ಮಾದರಿಯಾಗಿ ಗೋವಿಂದರಾಜು ಅವರು, ಇನ್ನಿತರ ಎಲ್ಲ ಗೌರವಾನ್ವಿತರು, ವಿಶೇಷವಾಗಿ ಹೊಸದಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ನಮ್ಮ ಪವನ್ ಕುಮಾರ್ ಅವರ ಆಶಯದಂತೆ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರರುಗಳು ಮತ್ತು ವಿಶೇಷವಾಗಿ ಬಹಳಷ್ಟು ಜನ ಹೆಣ್ಮಕ್ಳು ಕೂಡ ಪಕ್ಷವನ್ನ ಸೇರಿದ್ರು. ನಾನು ನೋಡಿದಂತ ಸಂದರ್ಭದಲ್ಲಿ ನಾನು ಅನ್ಕೊಂಡೆ, ಪವನ್ ಯಾರನ್ನು ಬಿಡ್ಲಿಲ್ವಲ್ಲ, ಇಲ್ಲಿ ಇರ್ತಕ್ಕಂಥ ಇನ್ನೇನು ಗೋಡನಲ್ಲೂ ಬಿಡ್ಲಿಲ್ಲ, ರಿಟೈಲ್ ಶಾಪಲ್ಲೂ ಬಿಡ್ಲಿಲ್ಲ, ಇನ್ನೆಲ್ಲ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲರನ್ನು ಸೇರ್ಪಡೆ. ನಾನು ನಾನೂರು ಜನ ಸೇರಿಸ್ತಾ ಇದ್ರಲ್ಲ, ಎಲ್ಲ ಮುಗಿದೋಯ್ತದೆ ಅನ್ಕೊಂಡಿದ್ದೆ. ಕ್ಯೂ ಮುಗಿಲೇ ಇಲ್ಲ, ನಡೀತಾನೆ ಇತ್ತು. ನೀನ್ ಯಾರು ಬಿಡ್ಲಿಲ್ವಲ್ಲಪ್ಪ, ಇನ್ನೆಲ್ಲಿ ಬಿಜೆಪಿ ಜೆಡಿಎಸ್ ಅವರು ಓಟ್ ಹಾಕ್ಸ್ಕೊಳಕಿದ್ ಇನ್ನೆಲ್ಲಪ್ಪ, ಇನ್ ಏರಿಯಾದಲ್ಲಿ ಮುಗಿತಲ್ಲಪ್ಪ ಇಟ್ಬಿಡೋರಿ ಅಂತ ನಾನು ನಿಮ್ಗೆ ಇವತ್ತು ಸೇರ್ಪಡೆ ಕಾರ್ಯಕ್ರಮನೇ ಇವತ್ತು ಒಂದು ಶುಭವಾದಂತ ಒಂದು ಸೂಚನೆ. ಈ ಭಾಗದಲ್ಲಿ ನಿಶ್ಚಿತವಾಗಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿ ಮುಂದಿನ ದಿನಗಳಲ್ಲಿ ಈ ಭಾಗ ಹೊರಹೊಮ್ಮುತ್ತದೆ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನಾರು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಮಾತಾಡದಂತ ಈಗಾಗಲೇ ಬಾಬಣ್ಣ, ಮಂಜಣ್ಣ ಎಲ್ಲ ಮಾತಾಡಿದ್ರು. ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸೀನಣ್ಣನು ಎಲ್ ಶ್ರೀನಿವಾಸ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಾವು ಈ ಭಾಗದ ಬೀದಿ ಬೀದಿಗಳಲ್ಲೂ ಕೂಡ ನಾವೆಲ್ಲ ಪರಿಚಿತರಿದ್ದೀವಿ, ನಿಮ್ದು ಏನೇ ಕಷ್ಟ ಇರ್ಲಿ, ನಿಮ್ ಸುಖ ಇರ್ಲಿ, ನಾವು ನಿಮ್ ಜೊತೆ ಇರ್ತೀವಿ, ನಮ್ದಂತವ್ರನ್ನ ಕೈ ಬಿಡ್ತಕ್ಕಂಥದ್ದಲ್ಲ ಈ ಕಾಂಗ್ರೆಸ್ ಪಕ್ಷ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರುಗಳಂತ ಹೇಳಿ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಹುಡುಗರು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಇವತ್ತು ಸೇರಿದಂತ ಹುಡುಗರುಗಳು ನೋಡಿದ ಜೋಶು ಬಹಳ ಜೋಶು ಜೋರಾಗಿತ್ತು. ಅವರೆಲ್ಲರಿಗೂ ಅಭಿನಂದನೆಗಳು. ನೋಡೋಣ, ಎಲ್ಲ ಒಂದ್ ಸ್ವಲ್ಪ ಬಹಳ ಕಮ್ಮಿ ಆಗ್ಬಿಟ್ರಿ ಜನ. ಒಂದ್ಸಲ ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ ಕೆ, ಸಿದ್ದರಾಮಯ್ಯ G K. ಹೆಣ್ಮಕ್ಳುಗಳು ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ಎಲ್ಲರಿಗೂ ಗ್ಯಾರಂಟಿ ಬರ್ತಾ ಇದೆಯಾ? ಎಲ್ಲ ಒಂದ್ಸಲ ಗ್ಯಾರಂಟಿಗೆ ಒಂದ್ಸಲ ಜಯ ಬಿಡಿ ಗ್ಯಾರಂಟಿಗೆ. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಎಲ್ಲಾ ಜಾತಿ ಎಲ್ಲಾ ವರ್ಗದ ಬಡವರ ಪಕ್ಷ. ಎಲ್ಲಾ ಜಾತಿ ಜನಾಂಗಗಳಿಗೆ, ಎಲ್ಲ ಒಂದ್ ಜಾತಿಗೋ ಒಂದ್ ಧರ್ಮಕ್ಕೋ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಅಲ್ಲಿ ದುಡಿದಂತ ಹಣವನ್ನ ಯಾರು ಸರ್ಕಾರದ ತೆರಿಗೆದಾರನ ಶ್ರೀಮಂತರು ಅದಾನಿ ಅಂಬಾನಿ ಪಾರ್ಟಿ ಅಲ್ಲ, ಅವ್ರ ಪರವಾಗಿ ಅವ್ರಿಗೆ ಪ್ರಾಜೆಕ್ಟ್ ಮಾಡ್ಕೊಡೋದು, ಏರ್ಪೋರ್ಟ್ ಮಾಡ್ಕೊಡೋದು, ಅವ್ರ ಕಾರ್ಯಕ್ರಮ ಮಾಡೋದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ಇರೋದು. ಬಿಜೆಪಿ ಸರ್ಕಾರ ಏನಿದ್ರು ಅದಾನಿ ಅಂಬಾನಿ ಅವ್ರಿಗೆ. ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು ಶ್ರೀಮಂತರ ಮೇಲೆ ತೆರಿಗೆ ಹಾಕಿ ಹಣನ ತಂದು ಈ ಇಟ್ಟು ಮಾಡುವಂತ ಅಥವಾ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಬಡವರ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು ಪವರ್ ಏನೋ ಕರೆಂಟ್ ಚಾರ್ಜ್ ಕಡಿಮೆ ಮಾಡ್ತಕ್ಕಂಥದ್ದು, ಇಲ್ಲದೆ ಇರ್ತಕ್ಕಂಥದ್ದು, ಬಸ್ ಫ್ರೀ ಮಾಡ್ತಕ್ಕಂಥದ್ದು, ಅಕ್ಕಿ ಕೊಡ್ತಕ್ಕಂಥದ್ದು, ಎರಡ್ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಇನ್ನಿತರ ಇಂಥ ಒಂದು ಬಡವರ ಪರವಾದಂತ ಬಡವರ ಕಲ್ಯಾಣಕ್ಕಾಗಿ ಕೆಲಸ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಸರ್ಕಾರ. ಮುಂದಿನ ದಿನಗಳಲ್ಲಿ ಯಾರು ಹೇಳ್ತಾ ಇದ್ರು ಅಲ್ಲಿ ಜಾಲಹಳ್ಳಿ ಇಲ್ಲೊಬ್ರು ಮಹಾನ್ ನಾಯಕರು ಅವರೇ, ಆ ಮಹಾನ್ ನಾಯಕರನ್ನ ಗೆಲ್ಲಿಸ್ತಕ್ಕಂಥ ಯಾರ್ಯಾರು ಗೆಲ್ಲಿಸ್ತಾ ಇದ್ರು ಅವರೆಲ್ಲ ಇವತ್ತು ವೇದಿಕೆ ಮೇಲಿದ್ದಾರೆ. ನಮ್ಮ ಶ್ರೀನಣ್ಣ ಅದೇ ಹೇಳ್ತಾ ಇದ್ರು. ಇನ್ನು ಅವ್ರು ಯಾರು ಕೆಲಸ ಮಾಡ್ತಾ ಇದ್ರು, ಯಾರು ಸೈನಿಕರಾಗಿ ಕ್ಯಾಪ್ಟನ್ ಕಾಮ್ರೇಡ್ ಆಗಿ ಕೆಲಸ ಮಾಡ್ತಾ ಇದ್ರು, ಈಗ ಎಲ್ಲ ಕರ್ನಲ್ ಇಂದ ಎಲ್ಲ ಆಚೆ ಬಂದ್ಬಿಟ್ಟವ್ರೆ. ಇನ್ನೇನಿದ್ರು ನೆಕ್ಸ್ಟ್ ಪದ್ಮನಾಭ ನಗರದಲ್ಲಿ ಯಾವ ಕ್ಷೇತ್ರದ ಶಾಸಕರಾಗ, ಯಾವ ಪಕ್ಷದ ಶಾಸಕರು ಆಯ್ಕೆ ಆಯ್ತಾರೆ? ಕಾಂಗ್ರೆಸ್ ಪಕ್ಷದ ಶಾಸಕರು ಆಯ್ಕೆ ಆಯ್ತಾರ ಇಲ್ವೋ? ಮಾಡ್ತೀರಾ ನೀವೆಲ್ಲ ಸೇರಿ? ನಮ್ಮ ಸೀನಣ್ಣವರ ಒಂದು ನೇತೃತ್ವದಲ್ಲಿ ಈಗಾಗಲೇ ನಮ್ಮ ನಮ್ಮ ಕಬಡ್ಡಿ ಬಾಬಣ್ಣನ ಸೇರಿ ಪವನ್ ಕುಮಾರ್ ಅವರಂತ ಒಬ್ಬ ಯುವ, ನಮ್ ಪವನ್ ಕುಮಾರ್ ಫೋನ್ ಬಂತು ಅಂದ್ರೆ ಭಯ, ಒಂದ್ಸಲ ಹಿಡಿದು ಬಿಟ್ರೆ ಹಂಗೇನೆ ಏನ್ ಯಾರು ಬಿಡ್ಗಿಡ ಮಗ ಅಲ್ಲ, ಒಂದ್ಸಲ ಹಿಡಿದ್ರೆ ಅದು ಆಗೋವರೆಗೂ ಕೆಲಸ ಮಾಡ್ತಕ್ಕಂಥದ್ದು. ಅದನ್ನ ಅದನ್ನ ಇಷ್ಟಪಟ್ಟೆ ನಾನು ಬಂದಿದ್ದು. ನನ್ ಬೇರೆ ಕಾರ್ಯಕ್ರಮ ಇತ್ತು ಕನಕಪುರದಲ್ಲಿ.